ವಕ್ಕಲೇರಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಎಂ ಪಾಲಾಕ್ಷಗೌಡ ಹಾಗೂ ಉಪಾಧ್ಯಕ್ಷರಾಗಿ ರಮಾದೇವಿಯವರು ಅವಿರೋಧವಾಗಿ ಆಯ್ಕೆಯಾದರು. ಸಾಲಗಾರರ ಕ್ಷೇತ್ರದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಎಂ ಪಾಲಾಕ್ಷಗೌಡ ಹಾಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ರಮಾದೇವಿ ಮಾತ್ರ ಅರ್ಜಿ ಸಲ್ಲಿಸಿರುವ ಕಾರಣ ಇವರಿಬ್ಬರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಅಮಿತ್ ಘೋಷಣೆ ಮಾಡಿದ್ರು. ಈ ವೇಳೆ ನೂತನ ಅಧ್ಯಕ್ಷ ಎಂ ಪಾಲಾಕ್ಷಗೌಡ ಮಾತನಾಡಿ, ಎಲ್ಲಾ ನಿರ್ದೇಶಕರು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವುದು ನನಗೆ ಸಂತೋಷವಾಗಿದೆ. ಈ ಹಿಂದೆಯೂ ನಾನೇ ಅಧ್ಯಕ್ಷನಾಗಿದ್ದೆ. ನಮ್ಮ ತಂದೆ ಮಾರ್ಕೊಂಡಪ್ಪರವರು ಈ ಕಟ್ಟಡಕ್ಕೆ ಅಡಿಪಾಯ ಹಾಕಿ ನಿರ್ಮಿಸಿದ್ರು. ನಂತರ ಬಂದ ಅಧ್ಯಕ್ಷರು ಸಹ ಉತ್ತಮ ಆಡಳಿತ ನಡೆಸಿದ್ದಾರೆ. ವಕ್ಕಲೇರಿ ಸೊಸೈಟಿಗಿಂತ ನರಸಾಪುರ ಸೊಸೈಟಿ ಚೆನ್ನಾಗಿದೆ ಎಂದು ಕೆಲವರು ಮಾತನಾಡಿಕೊಳ್ಳುತ್ತಿದ್ದಾರೆ. ಆದರೆ ಅವರು ಬಂದ ಬೈಲಾ ಬುಕ್ ತೆಗೆದು ನೋಡಬೇಕು. ನಾವು ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲ ಮಾಡದೆ ಮೂವತ್ತೈದು ಲಕ್ಷ ಅನುದಾನ ತಂದು ರೈತ ಸಂಘದ ಸುಸಜ್ಜಿತ ಕಟ್ಟಡ ನಿರ್ಮಾಣ ಮಾಡಿದ್ದೇವೆ. ನಮ್ಮ ಸೊಸೈಟಿಗೆ ಮೂರು ಬಾರಿ ಅವಾರ್ಡ್ ಬಂದಿದೆ. ಅವಾರ್ಡ್ಗಳನ್ನ ಯಾರೂ ಸುಮ್ಮನೆ ಕೊಡೋದಿಲ್ಲ ಎಂದರು. ಈ ವೇಳೆ ಉಪಾಧ್ಯಕ್ಷೆ ರಮಾದೇವಿ ಮಾತನಾಡಿ, ಮುಂದಿನ ಐದು ವರ್ಷಗಳ ಕಾಲ ನಾವು ಉತ್ತಮ ಆಡಳಿತ ನಡೆಸುತ್ತೇವೆ. ರೈತರಿಗೆ ಅನುಕೂಲವಾಗುವಂತಹ ಎಲ್ಲಾ ಕೆಲಸ ಕಾರ್ಯಗಳನ್ನು ಮಾಡುತ್ತೇವೆ. ಮುಂದಿನ ದಿನಗಳಲ್ಲಿ ರೈತ ಭವನ ನಿರ್ಮಿಸಿಕೊಡುತ್ತೇವೆ ಎಂದು ಭರವಸೆ ನೀಡಿದರು. ಕೋಮುಲ್ ನಿರ್ದೇಶಕ ಚನುವನಹಳ್ಳಿ ನಾಗರಾಜ್ ಮಾತನಾಡಿ, ಸೊಸೈಟಿ ಶುರುವಾದಾಗಿನಿಂದಲೂ ಅತ್ಯುತ್ತಮವಾಗಿ ನಡೆಸಿಕೊಂಡು ಬಂದಿದ್ದಾರೆ. ರೈತರಿಗೆ ಅಗತ್ಯವಿರುವ ಉಪಕರಣಗಳನ್ನು ಕೊಡುವ ಕೆಲಸ ಮಾಡುತ್ತಾರೆ. ಮುಂದಿನ ಐದು ವರ್ಷಗಳ ಕಾಲ ಅತ್ಯುತ್ತಮವಾದ ಕೆಲಸಗಳನ್ನು ಮಾಡಲಿ. ಯಾವುದೇ ಚುನಾವಣೆ ನಡೆಸದೆ ಅವಿರೋಧವಾಗಿ ಆಯ್ಕೆಯಾಗಿರುವುದು ಒಳ್ಳೆಯ ಬೆಳವಣಿಗೆ ಎಂದರು. ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ ಎಂ ಆನಂದಕುಮಾರ್ ಮಾತನಾಡಿ, ಮುಂದಿನ ದಿನಗಳಲ್ಲಿ ರೈತರಿಗೆ ಅಭಿವೃದ್ಧಿಪರ ಕೆಲಸಗಳನ್ನು ಮಾಡಿಕೊಡುತ್ತೇವೆ. ನಮ್ಮ ಸೊಸೈಟಿಯಲ್ಲಿ ಯಾವುದೇ ರಾಜಕೀಯ ಮಾಡೋದಿಲ್ಲ. ರೈತರಿಗೆ ಅಗತ್ಯವಿರುವ ಕೆಲಸವನ್ನ ಶೀಘ್ರದಲ್ಲಿ ಮಾಡುತ್ತೇವೆ. ಸೊಸೈಟಿ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸುತ್ತೇವೆ ಎಂದರು. ಇದೇ ವೇಳೆ ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ M Anand Kumar, N Murali, N Veeregowda, V Ramanna, M Srinivas Gowda, N Munikrishnappa, Bhuvaneshwari, Sushilamma, ಸಾಲಗಾರರಲ್ಲದ ಕ್ಷೇತ್ರದಿಂದ ಜೆಎಂ ನವೀನ್ ಕುಮಾರ್ ಅವರಿಗೆ ಚುನಾವಣಾಧಿಕಾರಿ ಅಮಿತ್ ಪ್ರಮಾಣ ಪತ್ರಗಳನ್ನು ವಿತರಿಸಿದರು. ವಡಗೂರು ರಾಮು, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಮಂಜುನಾಥ್, ಸೊಸೈಟಿ ಸಿಇಒ ಮಂಜುನಾಥ್, ಅರಾಬಿಕೊತ್ನೂರು ನಂಜುಂಡೇಗೌಡ, ಮಾಜಿ ಉಪಾಧ್ಯಕ್ಷ ವಿಎಂಕೆ ಮಂಜುನಾಥ್, ಆರ್ ಚಂದ್ರೇಗೌಡ, ಡ್ರೈವರ್ ರಾಮು, ಗೋಪಾಲಯ್ಯ ಮುಂತಾದವರು ಹಾಜ.
ಮಾರ್ಕಂಡಪ್ಪನವರು ಇವತ್ತು ಈ ಸೊಸೈಟಿನ ಅಡಿಪಾಯ ಹಾಕಿ ಈ ಒಂದು ಕಟ್ಟಡನ್ನ ನಿರ್ಮಿಸಿದರು. ಅದೇ ರೀತಿಯಾಗಿ ಇನ್ನು ಮತ್ತೆ ಉಳಿದಂಥ ಅಧ್ಯಕ್ಷರು ಬಂದರು, ಅವರು ನಡ್ಸ್ಕೊಂಡು ಬಂದಿದ್ದಾರೆ ಚೆನ್ನಾಗಿ. ತದನಂತರ ಹಿಂದಿನ ಐದು ವರ್ಷದಲ್ಲಿ ಮತ್ತೆ ನನ್ನನ್ನು ಆಯ್ಕೆ ಮಾಡಿ ಅಧ್ಯಕ್ಷರಾಗಿ ಮಾಡಿದರು. ಆಗ ಈ ಒಂದು ಕಟ್ಟಡವನ್ನು ಕಟ್ಟಬೇಕಂತ ನಮ್ಮ ಸಿ ಒ ಆದಂಥ ಮಂಜಣ್ಣ ಅವರು ಪ್ರಸ್ತಾಪ ಮಾಡಿದರು ಮೀಟಿಂಗಲ್ಲಿ. ಅದೇ ರೀತಿಯಾಗಿ ಜಿ ಬಿ ಎಂ ಅಲ್ಲಿ ಎಲ್ಲ ನನ್ನ ಸದಸ್ಯರುಗಳು, ರೈತ ಬಾಂಧವರು, ನಾನು ಅವತ್ತೇ ಮಾತು ಕೊಟ್ಟೆ, ಈ ಒಂದು ಸುಸಜ್ಜಿತವಾದ ಒಂದು ರೈತ ಭವನನ್ನ ನಾನು ಮಾಡ್ಕೊಳ್ಳೋ ಜವಾಬ್ದಾರಿ ಹೊತ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲ ಹಿರಿಯರು ಇದ್ದಾರೆ, ಎಲ್ಲ ನಮ್ಮ ನಿರ್ದೇಶಕರು ಮುಂದಿನ ದಿನಗಳಲ್ಲಿ ಐದು ವರ್ಷಗಳ ಕಾಲ ಇದೇ ರೀತಿಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ರೈತ ಸಲಕರಣೆಗಳನ್ನ ನಾವು ಒಂದು ಶಾಪ್ ತೆಗಿಬೇಕಂತಿದ್ದೀವಿ. ಅದೇ ರೀತಿಯಾಗಿ ಒಂದು ಇನ್ನೂ ಒಂದು ಗೋಡನ್ನ ನಾವು ಕಟ್ಟಬೇಕಂತ ಅಂದ್ಕೊಂಡಿದೀವಿ. ಆ ಭಗವಂತ ಎಲ್ಲ ಎಲ್ಲ ನಮಗೆ ಎಲ್ಲ ಒಂದು ಸಹಕಾರ ಕೊಡ್ತಾನಂತ ಹೇಳ್ತಾ, ಈ ಒಂದು ನನಗೆ ಆಯ್ಕೆ ಮಾಡಿದಂತ, ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದಂತ ಎಲ್ಲ ನನ್ನ ಹಿರಿಯರಿಗೂ ಸ್ನೇಹಿತರಿಗೂ ಪತ್ರಿಕಾ ಮಾಧ್ಯಮ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಸಂದರ್ಭದಲ್ಲಿ ಮಾತನಾಡಬೇಕಾಗಿರೋದು, ನಾನು ಮಾರ್ಕಂಡಣ್ಣ ಅವರು ಅಧ್ಯಕ್ಷರಾಗಿದ್ದಾಗ ನಾಮಿನಿ ನಿರ್ದೇಶಕರಾಗಿದ್ದೆ. ಆವಾಗ ಚೆನ್ನಾಗಿ ನಡ್ಕೊಂಡು ಹೋದ್ರು ಆ ಅಣ್ಣ ಅವರು. ಈ ದಿನ ನನ್ನ ಆಯ್ಕೆ ಮಾಡಿದ್ದೀರಿ. ಎಲ್ಲ ನಿರ್ದೇಶಕರಿಗೂ ನನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಹೇಳ್ತೀನಿ. ಇದೇ ರೀತಿ ಚೆನ್ನಾಗಿ ನಡ್ಕೊಂಡು ಹೋಗ್ತೀವಿ. ಅಧ್ಯಕ್ಷರು, ನಿರ್ದೇಶಕರು ಎಲ್ಲರ ಬೆಂಬಲದಿಂದ ನಾವು ನಡ್ಸ್ಕೊಂಡು ಹೋಗ್ತೀವಿ. ರೈತರಿಗೆ ಒಳ್ಳೆ ಉಪಯೋಗವನ್ನು ನಾವು ಮಾಡ್ತೀವಿ, ಎಲ್ಲರಿಗೂ ಸಹಕರಿಸ್ತೀವಿ ಅಂತ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ವಕ್ಕಲೇರಿ ಭಾಗದ ಸೊಸೈಟಿ ಅಧ್ಯಕ್ಷರಾದಂಥ ಪಾಲೇಶ್ ಗೌಡರು ಹಾಗೂ ಉಪಾಧ್ಯಕ್ಷರಾದಂಥ ರಾಮ ರಾಮಪ್ಪನವರು ಮತ್ತು ನಮ್ಮ ಪಾಲಾಕ್ಷಣ್ಣವರು ಇಷ್ಟೊತ್ತು ಹೇಳಿದ್ದಾರೆ. ಸುಮಾರು ನಲವತ್ತ ಏಳು ವರ್ಷನ ಸೊಸೈಟಿಯಾಗಿ ನಲವತ್ತ ಏಳು ವರ್ಷ ಆಯಿತಾ, ಎಪ್ಪತ್ತು ನಲವತ್ತ ಏಳು ವರ್ಷ ಅತ್ಯುತ್ತಮವಾಗಿ ನಮ್ಮ ಸೊಸೈಟಿ, ನಮ್ಮ ಭಾಗದ ನಮ್ಮ ಹೋಬಳಿ ಸೊಸೈಟಿ ಅತ್ಯುತ್ತಮ ನಡೆಸ್ಕೊಳ್ತಾ ಬಂದಿದ್ದಾರೆ.
ಐವತ್ತು ಲಕ್ಷ. ಹ್ಮ್ ಎಪ್ಪತ್ತಾರು.
ನಮ್ಮ ದಿವಂಗತಂಥ ಮಾರ್ಕಂಡನವರು ಅವರು ಅಡಿಪಾಯ ಹಾಕಿದಂಥ ಸೊಸೈಟಿ ಇವತ್ತು ಈ ಮಟ್ಟಕ್ಕೆ ಬೆಳೆದು ಎಲ್ಲ ರೈತಾಪಿ ಬಾಂಧವರಿಗೆ ಇವತ್ತು ಏನೇನು ಉಪಕರಣಗಳು ಮುಂದೆ ಕೊಡಬೇಕಂತ ಇವರು ಯೋಜನೆ ಇದೆ, ಅದಕ್ಕೆ ಶುಭವಾಗಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಹಿರಿಯರಾದಂಥ ಹಿರಣ್ಯ ಹಿರೇ ಹಿರೇಗೌಡರು, ಶ್ರೀನಿವಾಸ ಗೌಡರು ಮತ್ತು ಮುನಿಕೃಷ್ಣನವರು, ಎಲ್ಲ ನಿರ್ದೇಶಕರು ಒಟ್ಟಾಗಿ ಸೇರಿಕೊಂಡು ಇನ್ನೂ ಐದು ವರ್ಷ ಕಾಲ ಅತ್ಯುತ್ತಮವಾದಂಥ ಆಡಳಿತ ಕೊಡಲಿ ಅಂತ ಹೇಳ್ತಾ ನಮ್ಮ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಾವೆಲ್ಲ ಒಂದು ಸಮಿತಿ ಮಾಡಿಕೊಂಡು ಅವರಿಗೆ ಒಂದು ಮೂರು ಡೈರೆಕ್ಟರನ್ನು ಕೊಟ್ಟು ಮಿಕ್ಕಿದ್ದು ಒಂಬತ್ತು ನಾವು ತಗೊಂಡ್ವಿ. ತಗೊಂಡ್ರೆ ಅದರಲ್ಲಿ ನಮ್ಮ ಅಕಸ್ಮಾತ್ವಾಗಿ ನಮ್ಮ ಏನೋ ದುರದೃಷ್ಟ, ನಮ್ಮ ವಡಗೇರಿ ವೆಂಕಟಣ್ಣವರು ಕಾಲವಾಗ್ಬಿಟ್ರು. ಅವರು ನಮಗೆ ಭಾಳ ಇವತ್ತಿನ ದಿನದಲ್ಲಿ ನೆನ್ಕೊಳಕ್ಕೆ ಭಾಳ ದುಃಖ ಆಗುತ್ತೆ. ಈ ಭಾಗದ ಹಿರಿಯ ಮುಖಂಡರು ಆದ್ದರಿಂದ ಏನು ಸೇರಿ ಆದರು. ಆಮೇಲೆ ನಾವು ತೀರ್ಮಾನ ಏನಿವತ್ತು ಶುಕ್ರವಾರ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಬೇಕಂತ ಬಂದಾಗ ಎಲ್ಲ ನಮ್ಮ ಡೈರೆಕ್ಟರ್ ಏನಿದ್ದಾರೆ ನಮಗೆಲ್ಲ ಸಹಕರಿಸಿ ಈ ನಮ್ಮ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಹಾಗೂ ನಮ್ಮ ಎನ್ ಡಿ ಎ ಮುಖಂಡರುಗಳಿಗೂ, ಈ ರಾ ನಮ್ಮ ಮುಖ್ಯವಾಗಿ ನಮ್ಮ ರಾಜ್ಯದ ಏನು ಇವತ್ತು ನಿಖಿಲ್ ಅಣ್ಣ, ಯುವ ಘಟಕದ ನಿಖಿಲ್ ಅಣ್ಣ ಅವರಿಗೆ ಅಭ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈಗ ಈ ಭಾಗದಲ್ಲಿ ಅವರಿಗೆ ಕಾಲಾವಕಾಶ ಮಾಡಿ ಇವತ್ತು ನನಗೂ ಒಂದು ಅಧಿಕಾರ ಕೊಡ್ತಿದ್ದಾರೆ. ಇವತ್ತೇನೊಂದು ಯಾ- ಒಂದು ಕೋಮಲ್ ಡೈರೆಕ್ಟ್ ನಿರ್ದೇಶಕ ಆದಮೇಲೆ ನಾನು ಅದೇ ರೀತಿ ಏನಿವತ್ತು ಏಳು ತಿಂಗಳಲ್ಲಿ ನಾನು ಮಾಡಬೇಕಾದಂಥ ಕೆಲಸಗಳು ಸುಮಾರು ಕೆಲಸ ಮಾಡಿದ್ದೀನಿ. ಎಲ್ಲರಿಗೂ ಗೊತ್ತಿದೆ. ನಮ್ಮ ಏನು ಈ ಭಾಗದ ಎಲ್ಲ ನಮ್ಮ ನಿರ್- ಏನು ಸೆಕ್ರೆಟರಿ ಆಗಿರ್ಬೋದು ಹಾಗೂ ಅಧ್ಯಕ್ಷರಾಗಿರ್ಬೋದು, ಏನೇನು ಕೆಲಸ ಮಾಡಿ ಅಂತ ಅವ್ರಿಗೆಲ್ಲ ಅರಿವಾಗಿದೆ.